ಇಡೀ ಕರ್ನಾಟಕದ ಜನತೆ ಇವತ್ತು ನಿರೀಕ್ಷೆ ಮಾಡ್ತಿದ್ದಾರೆ, ಭಗೀರಥ ಚಲನಚಿತ್ರ ಬಿಡುಗಡೆ ಆಗ್ತಾ ಇದೆ, ಅದನ್ನೆಲ್ಲ ನೋಡಬೇಕು ಅಂತ ಹೇಳುವಂಥ ಒಂದು ಸುದ್ದಿ ನಮಗೆ ಬರ್ತಾ ಇದೆ. ತಮ್ಮ ಮೀಡಿಯಾ ಮುಖಾಂತರನೇ ಬರ್ತಾ ಇದೆ. ಜಾಸ್ತಿ ಟ್ರೋಲ್ ಆಗ್ತಾ ಇದೆ. ಈ ಒಂದು ಏನು ಅಡ್ವರ್ಟೈಸ್ಮೆಂಟ್ ಇದೆ ಇರ್ಬೋದು, ಸಾಂಗ್ಸ್ ಇರ್ಬೋದು, ನಮ್ಮದು ಟೀಸರ್ ಇರ್ಬೋದು, ಟ್ರೇಲರ್ ಇರ್ಬೋದು, ಆ ರೀತಿ ಎಲ್ಲ ರೀತಿಯಲ್ಲಿ ಅದು ತುಂಬ ಟ್ರೋಲ್ ಆಗ್ತಾಯಿದೆ, ತುಂಬ ಪಬ್ಲಿಸಿಟಿ ಆಗ್ತಾಯಿದೆ ಅಂಥೇಳಿ ಮೀಡಿಯಾದವರೇ ನಮಗೆಲ್ಲ ಫೋನ್ ಮಾಡಿ ಹೇಳ್ತಾ ಇದ್ದಾರೆ. ಹಾಗಾಗಿ ಭಾಳ ಖುಷಿ ಆಗ್ತಾಯಿದೆ, ಸಂತೋಷ ಆಗ್ತಾಯಿದೆ. ಈ ಒಂದು ಸಿನಿಮಾದಲ್ಲಿ ನಾಯಕ ನಟನಾಗಿ ನಟಿಸಿದ್ದೀನಿ. ಆದರೆ ಇದರಲ್ಲಿ ಏನಂದರೆ ತುಂಬ ವಿಶೇಷವಾದಂಥ ಒಂದು ಪಾತ್ರ ಇದು. ಮೋಸ್ಟ್ will power, more ಏನು ಒಂದು will power ಇರುವಂತಹ, ಛಲ, ಹಠ ಮತ್ತು ಸಾಧನೆ ಮಾಡುವಂತಹ ಒಂದು ಹೋರಾಟದ ಮನೋಭಾವ ಇರುವಂತಹ ಒಬ್ಬ ನಾಯಕ ನಟನ ಪಾತ್ರ. ಆ ಒಂದು ಹೀರೋ ಒಂದು ಪಾತ್ರವನ್ನು ನಾನು ಮಾಡಿದ್ದೀನಿ. ಇದೊಂದು ಚಾಲೆಂಜ್ ಆಗಿತ್ತು ಇದೊಂದು ಸ್ಟಾರ್ಟಿಂಗ್. ಏಕೆಂದರೆ ನಾವು ಈ ಒಂದು ಆ್ಯಕ್ಷನ್ ಓರಿಯೆಂಟೆಡ್ ಮೂವಿ ಆದರೂ ಕೂಡ ಕೌಟುಂಬಿಕ ಮೂವಿ, ಇದೊಂದು ಸಂಸಾರದ ಚಿತ್ರ, ಸುಂದರವಾದಂಥ ಒಂದು ಸಂಸಾರದ ಈ ಒಂದು ಚಿತ್ರ ಆಗಿರೋ ದೃಷ್ಟಿಯಿಂದ ಅದೊಂದು ಚಾಲೆಂಜಿಂಗ್ ಆಗಿತ್ತು ಇದು. ಏಕೆಂದರೆ ಫೈಟಿಂಗ್ ಎಷ್ಟೇ ನಾನು ಎಕ್ಸ್ಪರ್ಟ್ ಆಗಿದ್ದರೂ ಕೂಡ ಮಾಡಿದ್ರು ಕೂಡ ಇನ್ನು ಬೇರೆ ವಿಚಾರದಲ್ಲೂ ಕೂಡ ಸಾಂಗ್ಸ್ ಇರ್ಬೋದು, ಮನ ಕರಗುವಂತಹ ಒಂದು ಕೆಲವು ಸನ್ನಿವೇಶಗಳಿದೆ ಇದರಲ್ಲಿ, ಭಾಳ ಸೆಂಟಿಮೆಂಟ್ ಸನ್ನಿವೇಶ. ಅಂಥ ಸಂದರ್ಭದಲ್ಲೂ ಕೂಡ ನಾನು ಸಾಧ್ಯವಾದಷ್ಟು ನಾನು ಪ್ರಯತ್ನ ಮಾಡಿ ನನ್ನ ಒಂದು ಪಾತ್ರಕ್ಕೆ ನಾನು ನ್ಯಾಯ ದೊರಕಿಸ್ಕೊಟ್ಟಿದ್ದೀನಿ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಬಟ್ ಆದರೆ ನಮ್ಮ ಕನ್ನಡಿಗರಲ್ಲಿ ಮತ್ತು ನಮ್ಮ ವೀಕ್ಷಕರಲ್ಲಿ ನಾನು ಪ್ರಾರ್ಥನೆ ಮಾಡ್ತಾಯಿದ್ದೀನಿ, ಇದು ಒಂದು ಒಳ್ಳೆಯ ಪ್ರಯತ್ನ, ಇದು ಒಳ್ಳೆಯ ಸಂದೇಶ, ಸಮಾಜಕ್ಕೆ ಒಳ್ಳೆಯ ಸಂದೇಶ ಇರುವಂತಹ ಸುಂದರವಾದಂಥ ಕೌಟುಂಬಿಕ ಚಿತ್ರ. ಆದ್ದರಿಂದ ಕುಟುಂಬ ಸಮೇತವಾಗಿ ಬಂದು ಈ ಸಿನಿಮಾನ ತಾವು ನೋಡ್ಬೋದು, ನೋಡಬೇಕು ಅಂಥೇಳಿ ನಾವು ಮನವಿ ಮಾಡ್ತಾಯಿದ್ದೀವಿ. ನೋಡಬೇಕು ಅಂತ, ಯಾಕೆಂದರೆ ಕೌಟುಂಬಿಕ ಚಿತ್ರ ಇದು. ಒಂದು ಸಂಸಾರದಲ್ಲಿ ಏನೆಲ್ಲ ಆಗ್ಬೋದು, ಏನಾಗುತ್ತೆ, ಮನೆಯಲ್ಲಿ ಅವರು ಎಷ್ಟೇ ಮುದ್ದು ಮಗ ಆಗಿದ್ದರೂ ಕೂಡ ಅವನು ಕರ್ತವ್ಯದ ಕರೆ ಅನ್ನುವಂಥದ್ದು ಒಂದಿರುತ್ತೆ. ಈ ಸಮಾಜದಲ್ಲಿ ಒಂದು ಸಾಧನೆ ಮಾಡಬೇಕು, ಏನಾದರೂ ಒಂದು ಗುರಿ ಮುಟ್ಟಬೇಕು ಅನ್ನುವಂಥ ಒಂದು ವಿಚಾರ ಬಂದಾಗ ಎಲ್ಲವನ್ನು ತ್ಯಾಗ ಮಾಡಬೇಕಾಗತ್ತೆ. ಅಂಥ ಒಂದು ಸು ಕೌಟುಂಬಿಕ ಈ ಚಲನಚಿತ್ರನ ನೋಡಿದರೆ, ಯಾಕೆಂದರೆ ಸಂದೇಶ ಇದೆ ಯಂಗ್ಸ್ಟರ್ಸ್ಗೆ, ಕಾಲೇಜಲ್ಲಿ ಹೋಗುವಂಥ ಹುಡುಗ ಹುಡುಗಿಯರಿಗೆ ಒಂದು ಸಂದೇಶ, ಭಾಳ ಸುಂದರವಾದಂಥ ಒಂದು ಭಾಳ ಒಂದು ಅರ್ಥಪೂರ್ಣವಾದಂಥ ಒಂದು ಸಂದೇಶ ಈ ಸಿನಿಮಾದಲ್ಲಿ ಇರೋದ್ರಿಂದ ಮತ್ತೊಮ್ಮೆ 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 ನಮ್ಮ ನಿರ್ಮಾಪಕರಾದಂಥ ರಮೇಶ್ ರವರು, ಭೈರಪ್ಪ ಗೌಡರು, ಚೇತನ್ ರಮೇಶ್ ರವರು ಭಾಳ ಅದ್ಭುತವಾಗಿ ಸಿನಿಮಾನ ನಿರ್ಮಾಣ ಮಾಡಿದ್ದಾರೆ. ಅದರಲ್ಲೂ ನಮ್ಮ ರಾಮ್ ಜನಾರ್ದನ್ ನಿರ್ದೇಶಕರು ಅವರು ಕೂಡ ತುಂಬ ಚೆನ್ನಾಗಿ ನಿರ್ದೇಶನ ಮಾಡಿದ್ದಾರೆ. ಬಹಳ ಒಂದು ಶಕ್ತಿ ಮೀರಿ ಅವರ ಒಂದು ಏನು ಒಂದು ಟ್ಯಾಲೆಂಟ್ ಇತ್ತು ಅದಕ್ಕೆ ಮೀರಿ ಅವರು ಈ ಒಂದು ಚಿತ್ರವನ್ನು ನಿರ್ದೇಶನ ಮಾಡಿದ್ದಾರೆ. ಹಾಗಾಗಿ ಇನ್ನು ಉಳಿದಂತೆ ಕಲಾವಿದರು ಸುಧಾ ಬೆಳವಾಡಿಯವರು ಎಂಥ ಹಿರಿಯ ಕಲಾವಿದವರು, ಅವ್ರ ಜೊತೆ ಮಾಡುವಂಥ ಪುಣ್ಯ ನಮಗೆ ಸಿಕ್ಕಿದ್ದು. ನಮ್ಮ ರವಿ ಕಾಳೆಯವರು ಬಾಂಬೆ ಅವರು ಒಂದು ಒಳ್ಳೆ ಆರ್ಟಿಸ್ಟ್ ಅವರು, ಅವರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಸ್ನೇಹಿತರು ಶಿವರಾಜ್ ಕೆ ಆರ್ ಪೇಟೆ ಅವರು, ಅವರು ಕಾಮಿಡಿ ಅಂತ ಅದು ಮೀರಿಸುವಂಥ ಅದ್ಭುತ ನಟ ಅವರು. ಮತ್ತು ನಮ್ಮ ನಿಸರ್ಗ ಹೀರೋಯಿನ್ನು, ಮತ್ತೊಬ್ಬರು ರೂಪಶ್ರೀ, ಅದಕ್ಕಿಂತ ಹೆಚ್ಚಾಗಿ ಚಂದನ್ ರಾಘವೇಂದ್ರ, ಹ್ಞೂ ಅವರು ಕೂಡ ಭಾಳ ಒಂದು Good news Gayathri T V anchor ಅವರು ಭಾಳ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಇನ್ನೆಲ್ಲರೂ ಉಳಿದಂತೆ ಬೇರೆ ಪಾತ್ರಧಾರಿಗಳು ಕೂಡ ತುಂಬ ಚೆನ್ನಾಗಿ ನಮ್ಮ ಚಿತ್ರದಲ್ಲಿ ಮಾಡಿದ್ದಾರೆ. ಹಾಗಾಗಿ ಎಲ್ಲರ ಒಂದು ಪರಿಶ್ರಮ ಒಂದು ಭಗೀರಥ ಬಂದು ನಿಂತಿದೆ. ಹಾಗಾಗಿ ಭಗೀರಥ ಏನು ಗಂಗೆನ ಆ ಒಂದು ಭೂಮಿಗೆ ತಂದಂತಹ ಮಹಾಪುರುಷರು, ಮಹರ್ಷಿಗಳು, ಅವರ ಹೆಸರಿನಲ್ಲಿ ನಾವು ಈ ಒಂದು ಭಗೀರಥ ಸಿನಿಮಾ ಮಾಡಿರೋದ್ರಿಂದ ಆ ಬಾಂಧವರು ಕೂಡ ಈ ಒಂದು ನಾವು ಆ್ಯಕ್ಚುಲಿ ಏನಂದರೆ ಒಂದು ಮೂರು ಸಾಂಗ್ ಇತ್ತು ಅಷ್ಟೇ ಈ ಸಿನಿಮಾದಲ್ಲಿ. ಆದರೆ ಮಹರ್ಷಿಗಳ ಒಂದು ಆ ಒಂದು ಟೈಟಲ್ ಮೇಲೆ ಒಂದು ಸಾಂಗ್ ಮಾಡಲೇಬೇಕು ಅಂತೇಳಿ ಕೊನೆಗೆ ಇತ್ತೀಚೆಗೆ ಅದನ್ನು ಚಿತ್ರೀಕರಣ ಮಾಡಿದ್ವಿ, ಭಗೀರಥ ಭಗೀರಥ ಅನ್ನುವಂಥದ್ದು. ಹಾಗಾಗಿ ಆ ಒಂದು ಸಮಾಜದ ಒಂದು ಜನರಿಗೂ ಕೂಡ ಒಂದು ಇಷ್ಟ ಆಗುವಂಥ ಒಂದು ಸಾಂಗ್ ಇದು. ಹಾಗಾಗಿ ಈ ಚಿತ್ರನ ಎಲ್ಲರೂ ಕೂಡ, ಎಲ್ಲ ಕನ್ನಡಿಗರು, ಎಲ್ಲ ಪ್ರೇಕ್ಷಕರು ಈ ಒಂದು ಸಿನಿಮಾವನ್ನು ನೋಡಬೇಕು, ನಮಗೆಲ್ಲ ಉತ್ತೇಜನ ಮಾಡಬೇಕು, ಪ್ರೋತ್ಸಾಹ ನೀಡಬೇಕು ಅಂತೇಳಿ, ಗೆಲ್ಲಿಸ್ಬೇಕು ಅಂತೇಳಿ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ತಾ ಇದ್ದೀನಿ ನಮ್ಮ ಎಲ್ಲ ಭಗೀರಥ ಚಿತ್ರದ ತಂಡದ ಪರವಾಗಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಯಾವತ್ತು ರಿಲೀಸು ಸರ್?
ರಿಲೀಸ್ ಸೆವೆಂತು ಇದೇ ಫೆಬ್ರವರಿ ಏಳನೇ ತಾರೀಕು ಕರ್ನಾಟಕದಾದ್ಯಂತ ಎಲ್ಲ ಕಡೆ ರಿಲೀಸ್ ಆಗ್ತಾ ಇದೆ. ಹಾಗಾಗಿ ಎಲ್ಲರೂ ಕೂಡ ಈ ಸಿನಿಮಾನ ನೋಡಬೇಕಂತ ಮತ್ತೊಮ್ಮೆ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಏಳನೇ ತಾರೀಕು, ಫೆಬ್ರವರಿ ಏಳನೇ ತಾರೀಕು ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲ ಕನ್ನಡ ಕನ್ನಡಿಗರು, ಅದರಲ್ಲೂ ಈ ಒಂದು ಜಾಸ್ತಿ ಇದ್ದಾರೆ, ಒಂದು ಸಲ ಎರಡು ಸಲ ನೋಡುವಂಥ ಅಭಿಮಾನಿಗಳು ಜಾಸ್ತಿ ಇದ್ದಾರೆ, ಹೆಚ್ಚಾಗಿದ್ದಾರೆ ನಮ್ಮ ಕನ್ನಡದಲ್ಲಿ, ನಮ್ಮ ಕರ್ನಾಟಕದಲ್ಲಿ. ಹಾಗಾಗಿ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಈ ಸಿನಿಮಾನ ಬನ್ನಿ ವೀಕ್ಷಿಸಿ, ನಮಗೆಲ್ಲರೂ ಕೂಡ ಆಶೀರ್ವಾದ ಮಾಡ್ಬೇಕಂತೇಳಿ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
Sir, theatre theatre ಎಷ್ಟು ಥಿಯೇಟ್ರಿಗೆ?
ಇದರ ಜೊತೆಗೆ ಎಷ್ಟು ಮಲ್ಟಿಪ್ಲೆಕ್ಸಾ, ಸಿಂಗಲ್ ಸ್ಕ್ರೀನಾ, ಎಷ್ಟು ಸರ್?
ಇಲ್ಲ, ಅವರು ಬಸವರಾಜ್ ಅಂತೇಳಿ ಅವರು ಇದು ತೊಗೊಂಡಿದ್ದಾರೆ, ರೈಟ್ ತೊಗೊಂಡಿದ್ದಾರೆ. ಅವರು ಮ್ಯಾಕ್ಸಿಮಮ್ ಮಾಡೋಣ ಅಂತ ಹೇಳಿದ್ದಾರೆ. ಹಾಗಾಗಿ ಆಲ್ಮೋಸ್ಟ್ ಆಲ್ ಇವತ್ತೇನು ಸಿಕ್ಸ್ಟಿ ಫೈವ್ ಇದು ಮಾಲ್ಸ್ ಇದೆ ಎಂಟೈರ್ ಕರ್ನಾಟಕ, ಅದಷ್ಟರಲ್ಲೂ ಇದೆ, ಪ್ಲಸ್ ಎಲ್ಲ ಥಿಯೇಟ್ರ್ಗಳಲ್ಲೂ ಕೂಡ ಹೋಬಳಿ ಮಟ್ಟದವರೆಗೂ ಕೂಡ ಅದನ್ನು ಬಿಡುಗಡೆ ನಾವು ಮಾಡ್ತಾಯಿದ್ದೀವಿ.
ಓಕೆ ಸರ್, ಈಗ
ಆಧುನಿಕ ಭಗೀರಥ, ಈಗ ಆಗಿನ ಕಾಲದಲ್ಲಿ ಭಗೀರಥ ಅವರು ನೀರನ್ನು ತಂದಂಥ ಸಂದರ್ಭ. ಈ ಆಧುನಿಕ ಭಗೀರಥ ಸಾರ್ವಜನಿಕರಿಗೆ, ಕರ್ನಾಟಕ ರಾಜ್ಯದ ಜನತೆಗೆ ಏನು ಕೊಡಲಿಕ್ಕೆ ಇಷ್ಟಪಟ್ಟಿದ್ದಾರೆ ಸರ್?
ಇಲ್ಲ, ನಾನು ಆವಾಗಲೇ ಹೇಳಿದೆ, ಯೂತ್ಸ್ಗೆ ಒಂದು ಮಾರ್ಗದರ್ಶನ ಇದೆ ಈ ಸಿನಿಮಾದಲ್ಲಿ. ಯೂತ್ಸ್ ಇವತ್ತು ಏಕೆಂದರೆ ಇವತ್ತು ಯೂತ್ಸು ಎಲ್ಲರೂ ಹೇಳ್ತಾರೆ, ದೊಡ್ಡವರು ಹಿರಿಯರೆಲ್ಲ ಯೂತ್ಸ್ಗೆ ಜವಾಬ್ದಾರಿ ಇಲ್ಲ, ಸಮಾಜದಲ್ಲಿ ಜವಾಬ್ದಾರಿಯಾಗಿ ನಡ್ಕೊಳ್ತಾ ಇಲ್ಲ, ಅವ್ರು ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ಬುದ್ಧಿ ಹೇಳೋರಿಲ್ಲ ಅಂತ ಈ ಥರ ಎಲ್ಲ ಮಾತುಗಳು ಕೇಳಿ ಬರ್ತಾ ಇದೆ ಹಿರಿಯರಿಂದ. ಬಟ್ ಹಿರಿಯರಿಗೆ ಬೇಜಾರಾಗೋ ರೀತಿಯಲ್ಲಿ ಸಮಾಜ ಇವತ್ತು ನಡೀತಾ ಇದೆ ಅನ್ನುವಂಥ ಒಂದು ವಿಚಾರ. ಆ ಎಲ್ಲ ಹಿರಿಯರು ಯಾರಿದ್ದಾರೆ ಅವ್ರಿಗೆಲ್ಲ ಒಂದು ಅವ್ರಿಗೇನು ಒಂದು ಅಸಮಾಧಾನ ಇದೆ ನಮ್ಮ ಯುವ ಬ ಯುವ ಯುವಕರ ಮೇಲೆ, ಯುವತಿಯರ ಮೇಲೆ, ಈಗ ಅಡ್ಡದಾರಿ ಹಿಡಿತಾ ಇದ್ದಾರೆ ಮತ್ತು ಈ ಥರ ಇಲ್ಲ ಅನ್ನುವಂಥ ಮಾತುಗಳು ಅದೆಲ್ಲ ಹೋಗಬೇಕಾದ್ರೆ ಈ ಸಿನಿಮಾ ನೋಡಬೇಕು. ಈ ಸಿನಿಮಾದಲ್ಲಿ ಭಾಳ ಮಾರ್ಗದರ್ಶನ ಇದೆ, ಸಂದೇಶ ಇದೆ ಯುವಕರಿಗೆ, ಯುವತಿಯರಿಗೆ. ಒಂದು ಇವತ್ತು ನಾನೇನಾದರೂ ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಸಾಧಿಸಬಲ್ಲೆ, ಏನು ಬೇಕಾದ್ರೂ ಮಾಡ್ಬೋದು. ನಮಗೆಲ್ಲ ಸ್ಫೂರ್ತಿ ಯಾರು? ವಿಶ್ವೇಶ್ವರಯ್ಯ ಅನ್ನುವಂಥ ಒಂದು ವಿಚಾರ ಇದೆ. ಮಹಾಪುರುಷರಲ್ಲಿ ಅವರು ಕೂಡ ಒಬ್ಬರು. ಅವರು ನಮ್ಮ ಕಣ್ಣೆದುರುಗಡೆ, ಅಂದರೆ ನಮ್ಮ ಹಿರಿಯರ ಕಣ್ಣೆದುರುಗಡೆ ಮಾಡಿ ತೋರಿಸಿದಂಥ ಸಾಧನೆ ಕೆ ಆರ್ ಎಸ್ ಕಡ್ಡ ಆ ರೀತಿಯಾದಂತಹ ಒಂದು ಮಹಾಪುರುಷರ ಒಂದು ಸ್ಫೂರ್ತಿ ಇಲ್ಲಿ ಇದೆ ನಮಗೆ, ನಮ್ಮ ಚಿತ್ರತಂಡಕ್ಕಿದೆ, ಕಥೆಗೂ ಕೂಡ ಇದೆ, ಚಿತ್ರಕಥೆಗೂ ಕೂಡ ಅದು ಪೂರ್ಣ ಪ್ರಮಾಣದಲ್ಲಿ ತೊಗೊಂಡಿದ್ದೀವಿ. ಹಾಗಾಗಿ ಒಳ್ಳೆಯ ಉಪದೇಶ ಇದೆ ಯುವಕ ಯುವತಿ.
ಸರ್, ಹೋರಾಟ ಎಲ್ಲ ಮಾಡಿದ್ರಿ ನೀರಿಗಾಗಿ ಹೋರಾಟ, ಭಗೀರಥದಲ್ಲಿ ಅದೊಂದು ಪಾತ್ರ ಏನಾದ್ರು ಇದೆಯಾ ಒಳಗಡೆ?
ಕಾವೇರಿ
ಅದು ನೀವು ಬಂದು ಸಿನಿಮಾದಲ್ಲಿ ನೋಡಿದ್ರೇ ಗೊತ್ತಾಗುತ್ತೆ. ನಾನು ಈಗ ಹೇಳಿದ್ರೇನು ಅದು ಸ್ವಲ್ಪ ಅದು ಕಷ್ಟ ಆಗ್ತಾಯಿದೆ, ತಾವು ಬಂದು ನೋಡಬೇಕು ನೀವು. ನಾನು ಕಾವೇರಿ ಕ್ರಿಯಾ ಸಮಿತಿ ಅಧ್ಯಕ್ಷನಾಗಿ ಕೆ ಇದು ಮೊನ್ನೆ ನಡೆದ ಆದಂಥ ಒಂದು ಕರ್ನಾಟಕ ರಾಜ್ಯಕ್ಕೆ ಒಂದು ಏನು ನೀರಿನ ವಿಚಾರದಲ್ಲಿ, ಕಾವೇರಿ ವಿಚಾರದಲ್ಲಿ ಎಷ್ಟು ಅನ್ಯಾಯ ಆಯಿತು, ಸಿಕ್ಕಾಪಟ್ಟೆ ಅನ್ಯಾಯ ಆಯಿತು. ನಾವು ಡ್ಯಾಮ್ ಕಟ್ಸಿರೋದೇ ತಮಿಳ್ನಾಡಿಗೋಸ್ಕರ, ನೀರು ಶೇಖರಣೆ ಮಾಡಿರೋದು ತಮಿಳ್ನಾಡಿಗೋಸ್ಕರ, ನೀರನ್ನ ಬಿಡಬೇಕಾಗಿರೋದು ತಮಿಳ್ನಾಡಿಗೋಸ್ಕರ ಅನ್ನುವಂಥ ಒಂದು ಭಾಳ ಒಂದು ಕೆಟ್ಟ ಸಂಪ್ರದಾಯ ಇದೆ. ಇದು ಕೋರ್ಟ್ ಇರ್ಬೋದು, ಕಾವೇರಿ ನ್ಯಾಯಮಂಡಳಿ ಇರ್ಬೋದು, ಸುಪ್ರೀಂ ಕೋರ್ಟ್ ಇರ್ಬೋದು, ಹೈಕೋರ್ಟ್ ಇರ್ಬೋದು, ಅವ್ರಿಗೆ ಕಣ್ಣು ಕಿವಿ ಏನೂ ಇಲ್ಲ. ಹಾಗಾಗಿ ನಮ್ಮ ಮಂಡ್ಯ ಭಾಗದ ಜನರಿಗೆ ಸಚಿವರು ಹೇಳ್ಬಿಟ್ರು, ಯಾರು ಬೆಳೆ ಬೆಳಿಬೇಡಿ, ನೀರು ಬಿಡೋಕ್ಕಾಗಲ್ಲ ಅಂತ. ಅಂದರೆ ನಾವು ನೀರು ಸ್ಟಾಕ್ ಮಾಡಿದ್ದು ಅವ್ರಿಗೋಸ್ಕರ, ಬಿಟ್ಟಿದ್ದು ತಮಿಳ್ನಾಡಿಗೋಸ್ಕರ. ಇಂಥ ಒಂದು ಸಂದರ್ಭದಲ್ಲಿ ಅದನ್ನು ಒಂದು ಆಕ್ರೋಶನ ವ್ಯಕ್ತಪಡಿಸಬೇಕಾಗಿತ್ತು, ನಾವು ಕೇಂದ್ರ ಸರ್ಕಾರಕ್ಕೆ ತಿಳಿಸ್ಬೇಕಾಗಿತ್ತು ನಮ್ಮ ಒಂದು ಧ್ವನಿಯನ್ನು, ಮತ್ತು ಸುಪ್ರೀಂ ಕೋರ್ಟ್ಗೂ ಕೂಡ ತಿಳಿಸ್ಬೇಕಾಗಿ. ಹಾಗಾಗಿ ನಾವು ನೂರು ದಿವಸ ನನ್ನ ಒಂದು ಅಧ್ಯಕ್ಷತೆಯಲ್ಲಿ ನೂರು ದಿವಸ ನಾವಿಲ್ಲಿ ಅರಮನೆ ಮುಂಭಾಗ ನಾವು ಮುಷ್ಕರವನ್ನು ಮಾಡಿದ್ವಿ, ಧರಣಿ ಮಾಡಿದ್ವಿ. ಅದ್ರ ಮುಖಾಂತರ ನಾವು President of India, Prime Minister of India ಅವರಿಗೆಲ್ಲ ಒಂದು ಪತ್ರಗಳನ್ನು ಕೂಡ ನಾವು ಬರೆದು ನಾವು ಮನವಿ ಮಾಡಿದ್ವಿ, ನಮ್ಮ ಕರ್ನಾಟಕ ರಾಜ್ಯಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ. ನಮ್ಮದು ಭಗೀರಥ ಚಿನ್ನ ಚಿತ್ರ ಇದು ಶೂಟಿಂಗ್ ನಡೀತಾ ಇತ್ತು. ಹಾಗಾಗಿ ನಾಲ್ಕು ಗಂಟೆವರೆಗೂ ಸ್ಟ್ರೈಕು, ನಾಲ್ಕು ಗಂಟೆ ಮೇಲೆ ಶೂಟಿಂಗ್. ಹಾಗಾಗಿ ಏನಾದರೂ ಆಗಲಿ ಈ ಜನರ ಒಂದು, ರಾಜ್ಯದ ಜನರ ಒಂದು ಪ್ರೀತಿ, ವಿಶ್ವಾಸ, ಆಶೀರ್ವಾದ ನಮಗೆ ಬೇಕು. ಅವ್ರು ದಯವಿಟ್ಟು ನಮಗೆ ಕೊಟ್ಟೆ ಕೊಡ್ತಾರೆ ಅನ್ನುವಂಥ ಒಂದು ವಿಶ್ವಾಸ, ನಂಬಿಕೆ ನನಗಿದೆ. ಜೈ Hind, ಜೈ ಕರ್ನಾಟಕ ಮಾತೆ.
Okay okay sir, okay
ನಲ್ಲಿ ಥಿಯೇಟ್ರ್ ಎಲ್ಲೆಲ್ಲಾಗಿದೆ ಸರ್ ಗೊತ್ತಿಲ್ಲ.
ಮೈಸೂರಲ್ಲಿ
ಮೈಸೂರಲ್ಲಿ ಈಗ ಅವರು ಅಲ್ಲೇ ಡಿಸ್ಟ್ರಿಬ್ಯೂಟರು ಬಸವರಾಜ್ ಅವರು ಎಲ್ಲ ಬುಕ್ ಮಾಡ್ತಾ ಇದ್ದಾರೆ ಒಂದು ಕಡೆಯಿಂದ. ಆಮೇಲೆ ಪ್ರಭಾ ಥಿಯೇಟ್ರ್ ಕೂಡ ಒಂದು ಅದರಲ್ಲಿ ಅಷ್ಟರಲ್ಲಿ ಒಂದು ಐದಾರು ಮಾಡ್ತಾ ಇದ್ದಾರೆ. ಅದರಲ್ಲಿ ಪ್ರಭಾ ಥಿಯೇಟ್ರ್ ಕೂಡ ಒಂದು ಸೇರಿಕೊಂಡಿದೆ. ಇನ್ನು D R C, mall of Mysuru ಅದೆಲ್ಲ ಇದೆ.
ಸರ್, ವಿಸಿಟ್ ಏನಾದ್ರು ಮಾಡ್ತೀರಾ ಸಿನಿಮಾ ನೋಡುವಾಗ ಪ್ಲೇಸು?
ನಿಮ್ಮ ಅವತ್ತು
ನಾನು ಮೋಸ್ಟ್ಲಿ ಬೆಂಗಳೂರಲ್ಲಿ ಇರ್ತೀನಿ ಅವತ್ತು, ಸೆವೆಂತು ಏಯ್ತ್ ಮೋಸ್ಟ್ಲಿ ಮೈಸೂರಿಗೆ ಬರ್ತೀನಿ. ಅವತ್ತು ನಾವು ಬೇರೆ ಆರ್ಟಿಸ್ಟ್ಗಳೆಲ್ಲ ಇದ್ದಾರೆ, ಅವ್ರ ಜೊತೆ ಬರ್ತೀವಿ, ಬಂದು ನಮ್ಮ ಅಭಿಮಾನಿಗಳನ್ನ ಭೇಟಿ ಮಾಡ್ತೀವಿ ಅವತ್ತು.
ಈ Hubballi ಧಾರವಾಡದಲ್ಲಿ ಏನು ಪ್ರ
Okay sir.
ಹಾಂ, ಅದು ಟ್ರೈಲರಲ್ಲಿ ತುಂಬ ಪ್ರಮುಖರು ಬಿಡುಗಡೆ ಮಾಡ್ತಾ ಇದ್ದಾರೆ ಅದನ್ನ ನೆಕ್ಸ್ಟ್ ವೀಕು. ಹಾಗಾಗಿ ಆ ಭಾಗದ ಒಂದು ಜನರಿಗೆ ನಾವು ಸ್ವಲ್ಪ ಗಮನ ಎಳಿ ಗಮನ ಸೆಳಿಬೇಕು. ಹಾಗಾಗಿ ಹುಬ್ಳಿಲೂ ಕೂಡ ಒಂದು ಮಠ ಇದೆ ಅವ್ರದ್ದು, ನಮ್ಮ ಉಪ್ಪಾರ ಜನಾಂಗದ ನಮ್ಮ ಏನು ಭಗೀರಥ ಮಹರ್ಷಿಗಳಿದ್ದಾರೆ, ಅವರ ಒಂದು ಬಾಂಧವರು ಇದ್ದಾರೆ. ಸೊ ಅವರು ಕೂಡ ಬರೋಕ್ಕೆ ಹೇಳಿದ್ದಾರೆ, ಅಲ್ಲೂ ಕೂಡ ನಾವು ಭೇಟಿ ನೀಡ್ತೀವಿ. ಆ ಸ್ವಾಮೀಜಿಯವರ ಹತ್ರ ಕೂಡ ನಾವು ಆಶೀರ್ವಾದನ ಪಡೆಯಲಿದ್ದೀವಿ.
ಸರ್, ಈಗ ಈ ಸಿನಿಮಾದ ಸಾಂಗ್ ಏನಾದರೂ ಹೇಳ್ಬೋದಾ ಅಂತ ಸರ್?
ಡೈಲಾಗ್ ಹೇಳ್ಬೋದಾ?
ಡೈಲಾಗ್ ಅಥವಾ ಸಾಂಗ್ ಅಂತ ಹೇಳಿದ್ರೆ.
ಮಿಸ್ಟರ್ ಭಾನು ಪ್ರತಾಪ್, ನಿಮ್ಮ ಥರ ಸ್ವಿಮ್ಮಿಂಗ್ ಪೂಲಲ್ಲಿ ಸ್ವಿಮ್ಮಿಂಗ್ ಕಲ್ತವನಲ್ಲ ನಾನು. ನಮ್ಮ ಹಳ್ಳಿನಲ್ಲಿ ನದಿ ನೀರಲ್ಲಿ ನೀರಿನ ಪ್ರವಾಹದ ವಿರುದ್ಧ ಸ್ವಿಮ್ಮಿಂಗ್ ಕಲ್ತವನು ನಾನು. Mind it.
Nandini, Bharat news T V, Mysuru.